ಹೊನ್ನಾಳಿ ತಾಲೂಕ್ ಕಚೇರಿ ಮುಂಭಾಗದಲ್ಲಿ ಪಾದಚಾರಿಗಳು ಓಡಾಡುವ ಜಾಗದಲ್ಲಿ ಗುಂಡಿಗಳು. ವಿದ್ಯುತ್ ಕಂಬಗಳನ್ನು ನೆಡಲು ತೆಗೆಸಿದ ಗುಂಡಿಗಳು ಪಾದಚಾರಿಗಳ ಪ್ರಾಣ ತೆಗೆಯಲು ಮುಂದಾಗುತ್ತಿವೆ.
ಚಿಕ್ಕ ಮಕ್ಕಳು ಯಾರು ಬಂದರೆ ಈ ಗುಂಡಿ ಒಳಗೆ ಬಿದ್ದು ಪ್ರಾಣ ಕಳೆದುಕೊಳ್ತಕ್ಕ ಸಾಧ್ಯತೆ ಇದೆ.
ಕಳೆದ 6 ತಿಂಗಳಿಂದ ಗುಂಡಿಗಳಿಗೆ ವಿದ್ಯುತ್ ಕಂಬ ನೆಡದೆ ನಿರ್ಲಕ್ಷ್ಯ ತೋರುತ್ತಿರುವ ಸಂಬಂಧಪಟ್ಟ ಇಲಾಖೆ. ರಸ್ತೆ ಅಗಲೀಕರಣದ ನೆಪದಲ್ಲಿ ಎಲ್ಲೆಂದರಲ್ಲಿ ಗುಂಡಿಗಳ ತೋಡಿಕೆ, ಕಣ್ಣು ಮುಚ್ಚಿ ಕುಳಿತ ಸಂಬಂಧಪಟ್ಟ ಇಲಾಖೆ.
ಆ ಬುದ್ಧಿ ಬಿಡ್ರಿ ಸ್ವಲ್ಪನಾದ್ರ, ದುಡ್ಡು ಮಾಡೋ ದುಡ್ಡು ಬಿಡ್ರಿ.
ತಾಲೂಕ್ ಕಚೇರಿಯ ಮುಂಭಾಗದಲ್ಲಿ ಕತ್ತಲೋ ಕತ್ತಲು. ಹೈಮಾಸ್ಕ್ ದೀಪ ಹೆಸರಿನಲ್ಲಿ ಹಣ ಲೂಟಿ.
ಇಲ್ಲಿಯವರೆಗೂ ಒಂದು ಲೈಟ್ ಕೂಡ ಆನ್ ಆಗಿಲ್ಲ. ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ತಾರೆ, ಎಲ್ಲಿ ಅಭಿವೃದ್ಧಿ ಆಗಿದೆ?
ಇದುವರೆಗೂ ಹತ್ತದ ತಾಲೂಕ್ ಕಚೇರಿ ಮುಂಭಾಗದ ಹೈಮಾಸ್ಕ್ ದೀಪ.
ತಾಲೂಕು ಕಚೇರಿ ಮುಂಭಾಗದ ಜಯಚಾಮ ವೃತ್ತದಲ್ಲಿರ್ತಕ್ಕಂಥ ಹೈಮಾಸ್ಟ್ ಲೈಟ್ ಸತತ 5 ವರ್ಷಗಳ ಕಾಲ ಆಗಿದೆ ಇದನ್ನು ಸ್ಥಾಪನೆ ಮಾಡಿ, ಇದುವರೆಗೂ ಒಂದು ಲೈಟ್ ಕೂಡ ಆನ್ ಆಗಿಲ್ಲ.
ಹಿರೇಕಲ್ಮಠ ವೃತ್ತದಲ್ಲೂ ಹತ್ತದ ಹೈಮಾಸ್ಕ್ ದೀಪ. ಸರ್ಕಾರಿ ಕಚೇರಿ ಎದುರಿಗೆ ಹೀಗಾದರೆ ಸಾರ್ವಜನಿಕ ಸ್ಥಳಗಳ ಗತಿ ಏನು?
ಯಾವ್ದಕ್ಕೆ ಬರಲ್ಲ ಪುರಸಭೆ ಭಾರಿ ಕೆಲಸ ಮಾಡ್ತೀವಿ ಅಂತ ನೋಡ್ತಾರೆ. ಭಾರಿ ಕೆಲಸ ಮಾಡಿದಾರೆ ನೋಡಪ್ಪ ಇವರೆಲ್ಲ. ಕೆಲಸ ಮಾಡಿದಾರೆ, ಎದುರಿಗಿರೋ ಗುಂಡಿ ಮುಚ್ಚೋದಾಗಿಲ್ಲ, ಮುಚ್ಚೋದಾಗಿಲ್ಲ. ಇನ್ನು ಅಧಿಕಾರ ಮಾಡ್ತಾರೆ ಇವರೆಲ್ಲ.
ಈ ಬಗ್ಗೆ ಕೂಡಲೇ ಎಚ್ಚೆತ್ತುಕೊಂಡು ಆಡಳಿತ ಮಂಡಳಿ ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ನಮ್ಮೆಲ್ಲರ ಮನವಿ ಮತ್ತು ಎಚ್ಚರಿಕೆ.
ವೀಕ್ಷಿಸಿ ನಿಮ್ಮ ನೆಚ್ಚಿನ ಧ್ರುವ ಟಿವಿಯಲ್ಲಿ.